ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Nandaadeepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಫೌಂಡೇಶನ್ ಕ್ರೀಮ್ ಯೂಸ್ ಮಾಡದೆ ಮೇಕಪ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತೇಳಿ ತಿಳಿಸ್ಕೊಡೋಣ ಅಂತಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ಫೌಂಡೇಶನ್ ಎಲ್ಲೂ ಯೂಸ್ ಮಾಡಿಲ್ಲ. ಬೇಕಾದ್ರೆ ನೀವು ವಿಡಿಯೋ ಫುಲ್ ಎಂಡ್ ಆಗಿ ನೋಡಿ. ಟ್ರೆಡಿಷ್ನಲ್ ಲುಕ್ ಕೂಡ ನೀವು ಯೂಸ್ ಮಾಡ್ಕೋಬೋದು, ಅಥವಾ ನೀವು ಯಾವುದೋ ಒಂದು ಫಂಕ್ಷನ್ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಗೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಬೇಕಾಗಿರುತ್ತೆ, ಆವಾಗ ಯಾವ ರೀತಿ ಮೇಕಪ್ ಮಾಡ್ಕೊಳ್ಳೋದು ಅಂದರೆ ಕೆಲವೊಂದು ಕ್ರೀಮ್ನ ನಾನು ನನ್ನ ಚಾನಲಲ್ಲಿ ಕೆಲವೊಂದನ್ನ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಆ ಕೆಲವೊಂದು ಕ್ರೀಮ್ನ ನೀವು ನಾನು ಹೇಳಿರ್ತಕ್ಕಂಥ ವಾರದಲ್ಲಿ 2 ಸಾರಿ 3 ಸಾರಿ ಅಂತ ಹೇಳಿರ್ತೀನಿ. ಅದನ್ನೆಲ್ಲ ಯೂಸ್ ಮಾಡಿದಾಗ ನೀವು ಈ ಥರ ಸಿಂಪಲ್ಲಾಗಿ ನೀವು ಕ್ರೀಮ್ದು ಫೌಂಡೇಶನ್ ಇಲ್ಲದೆ ಮೇಕಪ್ ಮಾಡ್ಕೊಂಡಾಗ ಗ್ಲೋ ಆಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಈ ಸಿಂಪಲ್ ಮೇಕಪ್ಗೆ ನಾನು ಎಲ್ಲೂ ಫೌಂಡೇಶನ್ ಕ್ರೀಮ್ನ ಬಳಸಿಲ್ಲ, ಫೌಂಡೇಶನ್ ಪೌಡ್ರ್ ಕೂಡ ಬಳಸಿಲ್ಲ. ಸಿಂಪಲ್ ಮೇಕಪ್ನ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ಕೊಡ್ತೀನಿ. ಹೊಸದಾಗಿ Nandaadeepa ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಬನ್ನಿ ನೋಡೋಣ.
ನೋಡಿ, ನಾನು ಇಲ್ಲಿ ಫಸ್ಟ್ ಬಂದುಬಿಟ್ಟು ಮುಖ ತೊಳ್ಕೊಂಡು ಬಂದಾದಮೇಲೆ ಇಲ್ಲಿ ರೋಸ್ ವಾಟರ್ ತೊಗೊಂಡಿದ್ದೀನಿ. ನೋಡಿ, ಕಾಣಿಸ್ತಿದೆ ಅನಿಸುತ್ತೆ. ನಾನು ರೋಸ್ ವಾಟರ್ನ ತಗೊಂಡು ಫಸ್ಟು ಸ್ವಲ್ಪ ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಬೇರೆ ಯಾವುದು ಫೌಂಡೇಶನ್ ಕೂಡ ಯೂಸ್ ಮಾಡಿಲ್ಲ, ಸಿಂಪಲ್ಲಾಗಿ. ಬಟ್ ಕೆಲವೊಂದು ಫೇಶಿಯಲ್ಲು, ಫೇಸ್ ಪ್ಯಾಕು ಅವೆಲ್ಲ ಯೂಸ್ ಮಾಡಿಕೊಂಡ್ರೆ 15 ಡೇಸ್ ಒನ್ ಅಂದರೆ ಕೆಲವೊಂದೆಲ್ಲ ಹೇಳಿರ್ತೀವಲ್ಲ ವೀಡಿಯೋದಲ್ಲಿ, ಅವೆಲ್ಲ ಯೂಸ್ ಮಾಡಿಕೊಂಡಾಗ ನಾವು ಜಸ್ಟು ಈ ಥರ ಸಿಂಪಲ್ ಮೇಕಪ್ ಮಾಡಿಕೊಂಡ್ರು ಕೂಡ ನಮ್ಮ ಸ್ಕಿನ್ನು ಗ್ಲೋ ಆಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಫೌಂಡೇಶನ್ ಅವಶ್ಯಕತೆ ಕೂಡ ಇರೋದಿಲ್ಲ. ನೋಡಿ, ನಾನು ಇವತ್ತು ಅದು ಫೌಂಡೇಶನ್ ಯೂಸ್ ಮಾಡಿಲ್ಲ. ನೋಡಿ, ಮುಖಕ್ಕೆಲ್ಲ ನಾನು ಈ ರೀತಿ ಅಪ್ಲೈ ಮಾಡಿದ್ದೀನಿ ರೋಸ್ ವಾಟರ್ನ. ನೆಕ್ಸ್ಟ್ ಅದಾದಮೇಲೆ ನಾನು ಮಾಯ್ಶ್ಚರೈಸರ್ ಕ್ರೀಮ್ ತೊಗೊಳ್ತಾ ಇದ್ದೀನಿ. ನೋಡಿ, ಪಾಂಡ್ಸ್ ತೊಗೊಂಡಿದ್ದೀನಿ. ನೋಡಿ, ನನಗೆ ತುಂಬ ಇಷ್ಟ ಪಾಂಡ್ಸ್. ನನ್ನ ಸ್ಕಿನ್ನಿಗೆ ಬಂದುಬಿಟ್ಟು ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ನಂದು ಡ್ರೈ ಸ್ಕಿನ್ ಹೌದು, ನನಗೆ ತುಂಬ ಅಂದರೆ ತುಂಬ ಇಷ್ಟ ಇದೆ ಪಾಂಡ್ಸ್. ಹಂಗಾಗಿ ನಾನು ಪಾಂಡ್ಸ್ ತೊಗೊಂಡಿದ್ದೀನಿ. ಮಾಯ್ಶ್ಚರೈಸರ್ ಕ್ರೀಮ್ನ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ತುಂಬ ಗ್ಲೋ ಅನಿಸುತ್ತೆ. ಮತ್ತು ನಾವು ಮೇಕಪ್ ಮಾಡಿದಾಗ ಅಂದರೆ ಬೇರೆ ನೀವು ನಾನು ಸಿಂಪಲ್ ಮೇಕಪ್ ಹೇಳ್ತಿರೋದು ನಿಮಗೆ. ಅಂದರೆ ದೊಡ್ಡ ಫಂಕ್ಷನ್ಗಳಿಗೆಲ್ಲ ಆ ಥರ ಎಲ್ಲ ಹೋದಾಗ ನಾವು ಫೌಂಡೇಶನ್ ಯೂಸ್ ಮಾಡಿದಾಗ ಇನ್ನೂ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಅಂದರೆ ಇದ್ರ ಜೊತೆಗೆ ನೀವು ಮಾಯ್ಶ್ಚರೈಸರ್ ಕ್ರೀಮ್ ಜೊತೆಗೆ ಆದಮೇಲೆ ನಿಮಗೆ ಇದು ಜೆಲ್ ಕೂಡ ಹಚ್ಕೊಂಡ್ರೆ ತುಂಬ ಅಂದರೆ ತುಂಬ ಶೈನಿಂಗ್ ಬರುತ್ತೆ. ಬಟ್ ನಾನು ಇಲ್ಲಿ ಯೂಸ್ ಮಾಡ್ತಾಯಿಲ್ಲ, ಸಿಂಪಲ್ಲಾಗಾದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಮಾಯ್ಶ್ಚರೈಸರ್ ಕ್ರೀಮ್ನ ನಾನು ಮುಖಕ್ಕಷ್ಟೇ ಅಲ್ಲದೆ ಮತ್ತು ನೆಕ್ ಭಾಗದಲ್ಲಿ ಕೂಡ ಹಚ್ಕೊಂಡಿದ್ದೀನಿ. ನೋಡಿ, ಆ ಥರ ಎಲ್ಲ ಹಚ್ಕೊಂಡು ನೆಕ್ಸ್ಟ್ ನೋಡಿ, ನಾನು ಇದನ್ನೇ ಯೂಸ್ ಮಾಡೋದು ಯಾವಾಗಲೂ ರೆಗ್ಯುಲರಾಗಿ. ನಂಗೆ ತುಂಬ ಇಷ್ಟ ಇದು fair and lovely 10 rupees packet. ಇವಾಗ ಯಾರು ಯೂಸ್ ಮಾಡೋಲ್ಲ ಅನಿಸುತ್ತೆ, ಬಟ್ ನಾನು ಯೂಸ್ ಮಾಡ್ತೀನಿ, ನನಗೆ ತುಂಬ ಇಷ್ಟ. ನಾನು ಇದನ್ನ ತುಂಬ ವರ್ಷಗಳಿಂದನೇ ಯೂಸ್ ಮಾಡ್ತಿರೋದು. ನಾನು ಡೈಲಿ ಕೂಡ ಇದನ್ನೇ ಯೂಸ್ ಮಾಡೋದು, ಅದನ್ನೇ ಹಚ್ಕೊಳ್ತಾ ಇದ್ದೀನಿ ನೋಡಿ.
ನೋಡಿ, ನಿಮಗೆ ಡೈಲಿ ಕ್ರೀಮ್ ಯೂಸ್ ಮಾಡಿ ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ನನಗೆ ಯಾವುದೇ ರೀತಿ ಏನೂ ಆಗಿಲ್ಲಪ್ಪ ಇವತ್ತಿನವರೆಗೂ. ನಾನು ತುಂಬ ವರ್ಷಗಳಿಂದಲೇ ಇದನ್ನೇ ಯೂಸ್ ಮಾಡ್ತಿರೋದು. ತುಂಬ ಚೆನ್ನಾಗಿ ಅನಿಸುತ್ತೆ. ನನ್ನ ಸ್ಕಿನ್ನಲ್ಲಿ ಯಾವುದೇ ರೀತಿ ಏನಿಲ್ಲ ನೋಡಿ. ನೋಡಿ, ಸೊ ಅಂದರೆ ನಾನು ಕೆಲವೊಂದನ್ನು ಮನೆಯಲ್ಲೇ ತಯಾರು ಮಾಡ್ಕೊಳ್ತೀವಲ್ವ, ಹೋಮ್ ರೆಮಿಡೀಸ್ ಕೆಲವನ್ನೆಲ್ಲ ನಾನು ಯೂಸ್ ಮಾಡ್ತಿರ್ತೀನಿ. ಸೊ ಹಂಗಾಗಿ ನನ್ನ ಸ್ಕಿನ್ ಚೆನ್ನಾಗಿರೋದ್ರಿಂದಲೇ ನಾನು ಈ ಥರ ಸಿಂಪಲ್ ಮೇಕಪ್ ಮಾಡಿಕೊಂಡ್ರು ಕೂಡ ಚೆನ್ನಾಗಿ ಅನಿಸುತ್ತೆ. ಮತ್ತು ನೋಡಿ, ನಾನು ಜಸ್ಟು 10 ರುಪೀಸಿದು ಫೇರ್ ಆ್ಯಂಡ್ ಲವ್ಲಿನ ಮಾತ್ರ ಯೂಸ್ ಮಾಡಿರೋದಿಲ್ಲಿ. ನಾನು ಯಾವುದೇ ರೀತಿ ಫೌಂಡೇಶನ್ ಕೂಡ ಯೂಸ್ ಮಾಡಿಲ್ಲ. ಆದರೂ ನೋಡಿ ತುಂಬ ಅಂದರೆ ತುಂಬ ಎಷ್ಟು ಚೆನ್ನಾಗಿ ಅನಿಸ್ತಿದೆ ನೋಡಿ. ನಾನು ಫಸ್ಟು ರೋಸ್ ವಾಟ್ರ್ ತೊಗೊಂಡು ಮುಖಕ್ಕೆಲ್ಲ ಅಪ್ಲೈ ಮಾಡಿಕೊಂಡೆ, ಅಂದರೆ ಫ್ರೆಶ್ನೆಸ್ ಬರಲಿ ಅಂತ. ಅದಾದಮೇಲೆ ಒಣಗಿರುತ್ತಲ್ವ, ಸ್ವಲ್ಪ ಸ್ಮೂತ್ ಬರುತ್ತೆ ಅಂತ. ಆಮೇಲೆ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಚಿದ್ದೀನಿ. Next 10 rupees Fair and Lovely. ಈಗ ನೋಡಿ ಪೌಡ್ರ್, ಪಾಂಡ್ಸ್ ಪೌಡ್ರ್, ಇದು ಕೂಡ ನನಗೆ ತುಂಬ ಇಷ್ಟ ಪಾಂಡ್ಸ್ ಬಂದುಬಿಟ್ಟು. ಸೊ ಹಂಗಾಗಿ ನಾನು ಮಾಯ್ಶ್ಚರೈಸರ್ ಕ್ರೀಮು ಮತ್ತು ಪೌಡ್ರ್ ಬಂದುಬಿಟ್ಟು ಪಾಂಡ್ಸೇ ನಾನು ಯೂಸ್ ಮಾಡೋದು. ಯಾವಾಗಲೂ ಯೂಸ್ ಮಾಡೋದಿದೆ, ನಾನು ಚೇಂಜ್ ಮಾಡಿಲ್ಲ. ನೋಡಿ, ಆ ಪೌಡ್ರನ್ನ ನಾನು ಜಾಸ್ತಿ ಹಚ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಕೈಯಿಂದ ಸ್ವಲ್ಪ ಹಚ್ಕೊಂಡು ಪಫಿಂದ ಇದು ಮಾಡ್ಕೊಳ್ತೀನಿ. ನಾನು ಯಾವುದೇ ರೀತಿ ಬ್ರಷ್ ಕೂಡ ಬಳಸಲ್ಲ. ನಾನು ಡೈಲಿ ಏನು ಇದು ಮಾಡ್ಕೊಳ್ತೀನಿ ಅಂದರೆ, ಡೈಲಿ ಅಂದರೆ ನಾರ್ಮಲ್ ಅಂದರೆ ನಾನು ನೋಡಿ ಆ ಥರ ಸ್ವಲ್ಪ ಅಂದರೆ ಸ್ವಲ್ಪನೇ, ಜಾಸ್ತಿ ಹಚ್ಕೊಂಡಿಲ್ಲ ಪೌಡ್ರು ಕೂಡ. ಆ ಥರ ಹಚ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನ್ನ ಸ್ಟಾರ್ಟಿಂಗಲ್ಲಿ ನನ್ನ ಮುಖ ಯಾವ ಥರ ಕಾಣಿಸ್ತಾ ಇತ್ತು ಮೇಕಪ್ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ. ಈಗ ನೋಡಿ ಸಿಂಪಲ್ ಮೇಕಪ್ ಮಾಡಿಕೊಂಡ್ರು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಏನು ಫೌಂಡೇಶನ್ ಕೂಡ ಯೂಸ್ ಮಾಡಿಲ್ಲ. ನೀವು ಕೂಡ ಟ್ರೈ ಮಾಡಿ. ಅಂದರೆ ಕೆಲವೊಂದನ್ನು ನೋಡಿ, ನಾನೀಗ ಅಂದರೆ ನಾವು ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿರ್ತೀವಿ, ಅದಕ್ಕೆ ನಮ್ಮ ಅಂದಾನ ಜಾಸ್ತಿ ಮಾಡೋದೇ ನಮ್ಮ ಐಬ್ರೋಗಳು. ನನಗೆ ತುಂಬ ಇಷ್ಟ ಅಂದರೆ ನನಗೆ ಅನಿಸೋದು ಒಪಿನಿಯನ್ನು, ನನ್ನ ಐಬ್ರೋಗಳು ನನಗೆ ನಂದು ತುಂಬ ದಪ್ಪ ಇರೋದು. ನನಗೆ ಇವಾಗ ನಾನೇನು ಮಾಡ್ಕೊಂಡಿದ್ದಲ್ಲ, ಇಷ್ಟು ಇದ್ದರೆ ನನಗೆ ತುಂಬ ನನಗೆ ಇಷ್ಟ. ಹಂಗಾಗಿ ನಾನು ಸ್ವಲ್ಪ ಸಣ್ಣನೇ ಮಾಡಿಸ್ಕೊಂಡಿರೋದು. ಮತ್ತು ಇದಕ್ಕೆ ಸ್ವಲ್ಪ ಪೆನ್ಸಿಲ್ ಯೂಸ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾರ್ಮಲ್ದೆ ನಾನೇನು ತುಂಬ ಎಲ್ಲ ನಾನು ಬ್ರಾಂಡೆಡ್ದಂದ್ರೆ ತುಂಬ ಜಾಸ್ತಿ ಯಾವುದು ಯೂಸ್ ಮಾಡಲ್ಲ. ನೋಡಿ ಅಷ್ಟು ಕೊಟ್ಟಿದ್ದೀನಿ, ಎಷ್ಟು ಲುಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಮತ್ತು ನೆಕ್ಸ್ಟು ನೋಡಿ, ನಾನು ಯಾವುದೇ ರೀತಿ ಬೇರೆ ಯಾವುದನ್ನು ನಾನು ಕಾಸ್ಟ್ಲಿ ಐಟಮ್ಸ್ ಯಾವುದೂ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ ನೋಡಿ. ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಈ ಮೇಕಪ್ಗೆ. ನನಗೆ ತುಂಬ ಇಷ್ಟ ರೆಡ್ಡು ಪಿಂಕು. ಸೊ ಹಂಗಾಗಿ ಇವತ್ತು ನಾನು ರೆಡ್ ಲಿಪ್ಸ್ಟಿಕ್ ಯೂಸ್ ಮಾಡ್ತಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು. ಅಂದರೆ ನಿಮಗೆ ಈ ಥರ ಮೇಕಪ್ ಮಾಡ್ಕೊಂಡಾಗ ಸೀರೆ ಉಟ್ಕೊಂಡಿದ್ರೆ, ನಾನು ನನ್ನ ಚಾನಲಲ್ಲೇ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ.
ಹೇರ್ ಸ್ಟೈಲ್ ಬಗ್ಗೆ. ಅದು ಆ ಹೇರ್ ಸ್ಟೈಲ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ರೆಡಿ ಆದಾಗ. ಅಥವಾ ನಾವು ಡ್ರೆಸ್ ಹಾಕ್ಕೊಂಡಿದ್ದೀವಿ, ಪ್ಯಾಂಟ್ ಶರ್ಟ್ ಹಾಕ್ಕೊಳ್ತೀವಿ, ಆ ಥರ ಇದ್ದರೆ ಈ ಥರ ಮೇಕಪ್ ಮಾಡ್ಕೊಂಡು ಸ್ಟಿಕ್ಕರ್ ಇಟ್ಕೊಳ್ಳಿಲ್ಲ ಅಂದರೂ ಓಕೆ. ಬಟ್ ನಾನು ನಿಮಗೆ ಸ್ಟಿಕ್ಕರ್ ಇಟ್ಕೊಂಡು ತೋರಿಸ್ತಾ ಇದ್ದೀನಿ, ಮತ್ತು ಅದನ್ನು ತೆಗ್ದ್ಬಿಟ್ಟು ಕೂಡ ತೋರಿಸ್ತೀನಿ ನೋಡಿ. ಆ ಥರ ಹಾಕೊಂಡಾಗ ಮತ್ತು ಬೈತಲೆಯಲ್ಲಿ ಬಿಂದಿ ಇಟ್ಟರು ಸೀರೆ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಾನು ಅದಕ್ಕೆ ಲೂಸ್ ಹೇರ್ಸ್ ಬಿಟ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಸ್ಟಾರ್ಟಿಂಗಲ್ಲಿ ನೀವು ನಿಮ್ಮ ಡಿಫ್ರೆನ್ಸ್ ನೋಡಿ, ನಾನು ಮೇಕಪ್ ಮಾಡ್ಕೊಳ್ಳದೆ ಇದ್ದಾಗ ಯಾವ ಥರ ಕಾಣಿಸ್ತಿತ್ತು, ಮತ್ತು ನಾನಿಲ್ಲಿ ಫೌಂಡೇಶನ್ ಕೂಡ ಯೂಸ್ ಮಾಡಿಲ್ಲ, ಆದರೆ ಎಷ್ಟು ಚೆನ್ನಾಗಿ ಫೌಂಡೇಶನ್ ಯೂಸ್ ಮಾಡಿದಾರೇನೋ ಅನಿಸ್ಬೇಕು. ಮತ್ತು ಎಲ್ಲಿ ಪ್ಯಾಚಸ್ ಎಲ್ಲ ಯಾವುದೇ ರೀತಿ ಏನೂ ಕಾಣಿಸ್ತಿಲ್ಲ ನೋಡಿ. ಆದರೆ ಪೌಡ್ರನ್ನ ಜಾಸ್ತಿ ಹಚ್ಕೋಬಾರ್ದು ಈ ಥರ ಮೇಕಪ್ ಮಾಡಿದಾಗ. ಅದು ಹಚ್ಕೊಂಡಾಗ ನಾವು ನಮ್ಮ ಮೇಕಪ್ ಅಷ್ಟು ಚೆನ್ನಾಗಿ ಕ್ಲಿಯರಾಗಿ ಕಾಣಿಸಲ್ಲ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೀವು ಕೂಡ ಒಂದು ಲೈಕಿಂದ ನಮಗೆ ಇನ್ನಷ್ಟು ವೀಡಿಯೋಗಳನ್ನು ಮಾಡಬೇಕಂತ ಹೇಳಿ ತುಂಬ ಒಂಥರ ಏನೋ ಎನರ್ಜಿ ಅಂತಲೂ ಕೂಡ ಹೇಳ್ಬೋದು, ಮತ್ತು ಮೋಟಿವೇಶನ್ ಕೂಡ ಜಾಸ್ತಿ ಆಗುತ್ತೆ. ನನಗಂತೂ ತುಂಬ ಇಷ್ಟ, ಇಷ್ಟು ಮೇಕಪ್ ಮಾಡಿಕೊಂಡ್ರೆ ನನಗೆ ಸಾಕು ಅನಿಸುತ್ತೆ. ಅಂದರೆ ಎಲ್ಲಿಗಾರ ಅಂದರೆ ನಮ್ಗೆ ಗೊತ್ತಿಲ್ಲದೆ ಇರೋದಿಲ್ಲ, ಅಕ್ಕಪಕ್ಕದಲ್ಲಿ ನಮ್ಮ ಸರೌಂಡಿಂಗಲ್ಲಿ ಯಾರಾದರೂ ಬರ್ತಡೇ ಪಾರ್ಟಿ ಇತ್ತು ಚಿಕ್ಕದಾಗಿ ಇನ್ವೈಟ್ ಮಾಡಿದರು ಅಂದಾಗ ನಮಗೇನು ಎಲ್ಲ ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲಲ್ಲ, ಜಸ್ಟ್ ಇಷ್ಟು ಮಾಡಿದ್ರೆ ಸಾಕು. ಬಟ್ ಏನಂತಂದರೆ 15 ದಿನದಲ್ಲಿ ಒಂದು ಸಾರಿ ಇಲ್ಲ 2 ಸಾರಿ ನಾವು ಮನೆಯಲ್ಲೇ ತಯಾರು ಮಾಡಿಕೊಂಡು ಫೇಶಿಯಲ್ಲು, ಫೇಸ್ ಪ್ಯಾಕ್ಗಳನ್ನು ಯೂಸ್ ಮಾಡ್ಕೊಳ್ತಾ ಹೋದಾಗ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿ ಬ್ಲ್ಯಾಕ್ ಮಾರ್ಕ್ಗಳಾಗಲಿ ಯಾವುದೂ ಇರಲ್ಲ. ಆಗ ನಾವು ಈ ಥರ ಸಿಂಪಲ್ ಮೇಕಪ್ನ ಬಳಸೋದ್ರಿಂದ ನಾವು ಎಷ್ಟು ಚೆನ್ನಾಗಿ ಲುಕ್ ಕೊಡ್ಬೋದು ನೋಡಿ. ಆ ಥರ ನಾನು ಬಿಂದಿ ಇಟ್ಕೊಂಡು ನಿಮಗೆ ಅಂದರೆ ಬಿಂದಿನ ಯಾಕೆ ತೆಗೆದು ತೋರಿಸ್ತೀನಿ ಅಂದರೆ, ಮಾಡ್ರನ್ನಾಗಿ ಪ್ಯಾಂಟ್ ಶರ್ಟ್ ಹಾಕ್ಕೊಳ್ಳೋರಿಗೆ ಆ ಥರ ಬಿಂದಿ ಇಟ್ಕೊಳ್ಳೋದು ನಡೆದ್ರೆ, ಸೀರೆಲಿ ಇಟ್ಕೊಂಡಾಗ ನಾವು ಆ ಥರ ಸ್ವಲ್ಪ ಆಗ್ಬಿಟ್ಟು ತುರ್ಕು ಕಟ್ಕೋಬೇಕು. ಬಟ್ ನಾನು ಲೂಸ್ ಏರ್ಸ್ಬಿಟ್ಟಿದ್ದೀನಿ. ಅಂದರೆ ನಾನು ಆಲ್ರೆಡಿ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಆ ಥರ ಹೇರ್ ಸ್ಟೈಲ್ ಮಾಡಿಕೊಂಡ್ರೆ ಬಿಂದಿ ಇಟ್ಕೊಂಡ್ರೆ ಸೂಪರಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ನನಗೆ, ಯಾಕಂದರೆ ಡಿಫ್ರೆನ್ಸ್ ನೋಡಲಿ ಅಂದರೆ ಇಷ್ಟು ಸರಿ ನಿಮಗೆ ತೋರಿಸಿದ್ದೀನಿ ವಿಡಿಯೋನ. ನೋಡಿ ಸ್ಟಾರ್ಟಿಂಗಲ್ಲಿ ನಾನು ಮೇಕಪ್ ಮಾಡ್ದೇನೆ ಯಾವ ಥರ ಕಾಣಿಸುತ್ತೆ ಫೇಸ್. ಇವಾಗ ಮೇಕಪ್ ಮಾಡ್ಕೊಂಡಿದ್ದೀನಿ, ಬಟ್ ಎಲ್ಲಿ ನಾನು ಫೌಂಡೇಶನ್ ಕ್ರೀಮ್ ಆಗಲಿ ಪೌಡ್ರ್ ಆಗಲಿ ಯಾವುದೂ ಕಾಸ್ಟ್ಲಿ ಐಟಮ್ಸ್ ಯಾವುದೂ ಬಳಸಿಲ್ಲ. ಜಸ್ಟ್ ಮಾಯ್ಶ್ಚರೈಸರ್ ಕ್ರೀಮು ಮತ್ತು ಫೇರ್ ಆ್ಯಂಡ್ ಲವ್ಲಿ ನಾರ್ಮಲ್ದು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ ನೋಡಿ. ಸೊ ನಾವು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.